ಟ್ಯಾಲೆಂಟ್ಸು ತುಂಬಾ, ನಾನು ಯಾವಾಗ್ಲೂ ಹೇಳ್ತಿರ್ತೀನಿ, ಟ್ಯಾಲೆಂಟ್ ಅನ್ನೋದು ತುಂಬಾ ಜನರಿಗಿದೆ, ಅದನ್ನ ಗುರುತಿಸಿ ಒಂದು ಅವಕಾಶ ಕೊಡೋದಿದೆಯಲ್ಲ, ಅದು ದೊಡ್ಡದು ನಮ್ಮ ಇಂಡಸ್ಟ್ರಿಲಿ. ಅದನ್ನ ಪೃಥ್ವಿ ಸರ್ ಮಾಡಿದ್ದಾರೆ ನನ್ನ ವಿಚಾರದಲ್ಲೂ ಎಲ್ರ ತರನೇ. ಅದಕ್ಕೆ ಅವರಿಗೆ ತುಂಬಾ ಚಿರಋಣಿ. ಹಾಗೆ ಇಡೀ ನಮ್ಮ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸಪೋರ್ಟ್ ಮಾಡಿದ್ಕೆ ಥ್ರೂಔಟ್ ಶೂಟಿಂಗ್ ಅಲ್ಲಿ. ಮೇನ್ಲಿ ವಿಕಲ್ಪ ಅಂದ್ರೆ a state between reality and imagination. ಅಂದ್ರೆ ಕಥೆನೇ ಹೇಳೋ ಹಾಗೆ ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರು. ಇದರಲ್ಲಿ ಮೇನ್ಲಿ ನಮ್ಮ ಸಿನಿಮಾದಲ್ಲಿ ಹೈಲೈಟು ಅಥವಾ ನಮ್ಮ ಸ್ಟ್ರೆಂತ್ ಏನಂದ್ರೆ ರೈಟಿಂಗು. ಒಂದಷ್ಟು ತುಂಬಾ ರಿಸರ್ಚ್ ಮಾಡಿ ಬರ್ದಿರುವಂತ ಸ್ಕ್ರಿಪ್ಟ್ ಇದು. ಹಾಗೆ ನಮ್ದು ಸ್ಕ್ರೀನ್ ಪ್ಲೇ ಬಂದು ಫಾರ್ಮ್ಯಾಟು ಹೋಲ್ಡ್ ಅಂಡ್ ರಿಲೀಸ್ ಅಂತ ಈ ಫಾರ್ಮ್ಯಾಟ್ ಅಲ್ಲಿ ನಾವು ಸ್ಕ್ರೀನ್ ಪ್ಲೇ ಮಾಡಿರೋದು. ಅಂದ್ರೆ ಪ್ರತಿ 12 ನಿಮಿಷಕ್ಕೂ ಬರುವಂತ ಒಂದೊಂದು ಟ್ವಿಸ್ಟ್ಗಳು ಆಡಿಯನ್ಸ್ ನ ಎಂಟರ್ಟೈನಿಂಗ್ ಆಗಿ, ಎಂಗೇಜಿಂಗ್ ಆಗಿ ಕರ್ಕೊಂಡು ಹೋಗುತ್ತೆ ಸಿನಿಮಾ ಥ್ರೂ ಔಟ್.
ಗಾಡಿ ಗಾಡಿ ಬರುತ್ತಾ?
ಎಲ್ಲೂ ಬೋರ್ ಆಗದೆ ಇದ್ದಂಗೆ, ಮತ್ತೆ ನೋಡೋರಿಗೂ ತಲೆ ಕೆಲಸ ಕೊಟ್ಕೊಂಡು ಸೀಟೆಡ್ Thriller cinema.
ಗಾಡಿ ಕಳಿಸ್ತೀರಾ, ನೀರು ಕೊಡ್ತೀರಾ? ಹ್ಞೂ ಹ್ಞೂ.
ಇದು ಇನ್ನೊಂದು ಹೈಲೈಟ್ ಏನಂದ್ರೆ, ಸುರೇಶ್ ಆರ್ಮುಗಂ ಸರ್ ಅವರು ಕಾರಣಾಂತರಗಳಿಂದ ಬಂದಿಲ್ಲ. 96 ಸಿನಿಮಾಗಳನ್ನ ಎಡಿಟ್ ಮಾಡಿರೋ ಎಡಿಟ್ರು Suresh Arumugam ಅವರು ಎಡಿಟಿಂಗ್ ಮಾಡಿದ್ದಾರೆ.
SRV theatre
ಅಭಿರಾಮ್ Gowda ಅಂತ DOP, ಅವ್ರು ಫಸ್ಟ್ ಟೈಮು.
SRV theatre. ಅವ್ರು ಎಲ್ಲಿದ್ದಾರೆ ಈಗ? ಎಲ್ಲಿದ್ದಾರೆ ಅವರು?
ಬಟ್ ನೀವು ಟೀಸರ್ ನೋಡಿದೀರಾ, ಫಸ್ಟ್ ಟೈಮ್ DOP ಅಂತ ಅನ್ಸೋದೇ ಇಲ್ಲ.
ಅವ್ರು ಎಲ್ಲಿದ್ದಾರೆ ಅವರು?
ಮತ್ತೆ ನಮ್ ಸಂಮತ್ ಸರ್ ಅವ್ರ ಬಗ್ಗೆ ಹೇಳಲೇಬೇಕು, ಫಸ್ಟ್ ಟೈಮ್ ಅಂತ ಅನ್ಸೋದೇ ಇಲ್ಲ. ಟೀಸರ್ ಅಲ್ಲೇ ಆಗಿರ್ಬೋದು, ನೀವು ಫುಲ್ ಸಿನಿಮಾ ನೋಡಿದ್ರು ಅವರು ಫಸ್ಟ್ ಟೈಮ್ ಮ್ಯೂಸಿಕ್ ಡೈರೆಕ್ಷನ್ ಮಾಡಿರೋದು ಅಂತ ಅನ್ಸಲ್ಲ.
ಸರ್, ಇಲ್ಲಿ SRV theatre ಬಂದಿದೆ ರೆಸ್ಟ್ ರೂಮ್.
ಓವರ್ ಆಲ್ ಇದೆಲ್ಲ ಫುಲ್ ಪ್ಯಾಕೇಜ್ ಇಟ್ಕೊಂಡು ಇದೇ ಜನವರಿ 30ಕ್ಕೆ ನಾವು ಜನರ ಮುಂದೆ, ಚಿತ್ರಮಂದಿರಕ್ಕೆ ಬರ್ತಾ ಇದೀವಿ.
SRV theatre rest room ಬರ್ತಾರೆ.
ಎಲ್ರು ಸಿನಿಮಾನ ನೋಡಿ. ಮತ್ತೆ ಮೇನ್ಲಿ ನನಗೆ ಎಷ್ಟು, ನಮ್ಮ ಟೀಮಿಗೆ ಎಷ್ಟು ಕಾನ್ಫಿಡೆನ್ಸ್ ಅಂದ್ರೆ, ನಾನು ಇದೊಂದು ಹೇಳ್ಬೇಕು ಅನ್ಕೊಂಡಿರೋದು, ಸಿನಿಮಾನ ನೋಡಿ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಹೇಳಿ, ಇಲ್ಲಾಂದ್ರೆ ಹೇಳ್ಬಿಡಿ ಅಂತ.
ಹಾಂ, ಲಾಸ್ಟ್ ಒಬ್ಬರೇ. ಹ್ಞೂ ಹ್ಞೂ.
ಅಷ್ಟು ಅಂದ್ರೆ ನಮ್ಗೆ ಸಿನಿಮಾದ ಬಗ್ಗೆ ಅಷ್ಟು ಕಾನ್ಫಿಡೆನ್ಸ್ ಇದೆ. ಖಂಡಿತ ಎಲ್ರಿಗೂ ಇಷ್ಟ ಆಗುತ್ತೆ. ಬಂದು ಸಿನಿಮಾನ ಥಿಯೇಟರ್ ಅಲ್ಲೇ ನೋಡಿ ಅಂತ ಕೇಳ್ಕೊಳ್ತೀನಿ.
ಗೊತ್ತಿಲ್ಲ ಸರ್, ಯಾರಿಲ್ಲ ಜಾಸ್ತಿ ಇಲ್ಲಿ.
Thank you very much.
ಈ ಕಥೆ ನನಗೆ ಫಸ್ಟ್ ಪೃಥ್ವಿ ಸರ್ ನರೇಟ್ ಮಾಡಿದಾಗ ನನಗೆ ಮಾಡಲೇಬೇಕು ಅಂತ ಒಂದು ಆಸೆ ಹುಟ್ಟಿದ್ದು ಅಂದ್ರೆ ಈ ಕ್ಯಾರೆಕ್ಟರ್ ಇಂದ.
ಹ್ಞೂ.
ಅಂದ್ರೆ ಅದ್ರಲ್ಲಿ ಒಂದು ಆಳ ಇದೆ, ಒಂದು ಇಂಟೆನ್ಸಿಟಿ. ಅಂದ್ರೆ ನಾನು ರಂಗಭೂಮಿ ಕಲಾವಿದೆ. ಕಲಾವಿದೆಯಾದ ನನ್ಗೆ ಪರ್ಸ್ನಲಿ ತುಂಬಾ ಇಷ್ಟ, ತುಂಬಾ ಹತ್ರವಾಯ್ತು ಈ ಕ್ಯಾರೆಕ್ಟರ್. ಅಂದ್ರೆ ಶೂಟ್ ಎಲ್ಲ ಮುಗಿಸ್ಕೊಂಡು ಹೋಗಿ ಒಂದ್ ವಾರ ಆದ್ರೂ ನಂಗೆ ಅದರಿಂದ ಹೊರಗಡೆ ಬರಕ್ ಆಗ್ತಿರ್ಲಿಲ್ಲ. ಸೊ ನನ್ಗೆ ಈ ಕನಸಿನ ಪಯಣಕ್ಕೆ ಒಂದು ಪಾಲ್ಗೊಳ್ಳಕ್ಕೆ ಅವಕಾಶ ಕೊಟ್ಟಂತ ಪೃಥ್ವಿ ಸರ್ ಅಂಡ್ ಇಂದು ಮ್ಯಾಮ್ ತುಂಬ ಹೃದಯದ ಧನ್ಯವಾದಗಳು. ನಾನು ಇದನ್ನ ಯಾವಾಗ್ಲೂ ಒಂದು ನೆನಪಾಗಿ ಇಟ್ಕೋತೀನಿ. ಅಂದ್ರೆ ಫಸ್ಟ್ ಮೂವಿ ಅಂತಲ್ಲ, ಈ ಕ್ಯಾರೆಕ್ಟರ್ ನನ್ಗೆ ಆ ತರ ಒಂದು ಡೆಪ್ತ್ ಕೊಟ್ಟಿದೆ. ಅಂದ್ರೆ ಪ್ರತಿಯೊಂದು ಕ್ಯಾರೆಕ್ಟರು ತುಂಬಾ ಡೆಪ್ತ್ ಇಂದ ಕ್ಯಾರಿ ಮಾಡುತ್ತೆ ಈ through out the movie. So ನನ್ಗೆ ಪರ್ಸ್ನಲಿ ತುಂಬಾ ಇಷ್ಟ ಆಯ್ತು ಈ ಕ್ಯಾರೆಕ್ಟರ್. ಅಂಡ್ ಹರಿಣಿ ಮ್ಯಾಮ್ ಇರ್ಬೋದು, ಎಲ್ಲರೂ.
ಹೇಳ್ಬೋದಾ? ಓಕೆ, ಸಮುದ್ಯತ ಅಂತ ಈ ಕ್ಯಾರೆಕ್ಟರ್ ಹೆಸರು. ಅದ್ರಲ್ಲೇ ಒಂದು ಡೆಪ್ತ್ ಇದೆ ಆ ಸಮುದ್ಯತ ಅನ್ನೋ ಒಂದು ನೇಮಲ್ಲೇ. ಅಂದ್ರೆ ಇವಾಗ ಅದ್ರ ಕ್ಯಾರೆಕ್ಟರ್ ಹೆಂಗಿರ್ಬೋದು ಅಂತ ನೀವು ಮೂವಿ ನೋಡ್ಲೇಬೇಕು ಅದಕ್ಕೋಸ್ಕರ. ಮತ್ತೆ
ಅಂದ್ರೆ ಕ್ಯಾರೆಕ್ಟರ್ ಪ್ರತಿಯೊಂದು, ಸಾರಿ, ಸೊ ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಅದರ ಹೆಸರು ತಕ್ಕಂಗೆ ಒಂದು ಡೆಪ್ತ್ ಇರಲಿ ಅಂತ. ಸಮುದ್ರ ಅಂದ್ರೆ ಸಮುದ್ರ ಮಂಥನದಲ್ಲಿ ಹುಟ್ಟಿದವಳು ಅಂದ್ರೆ ಆ ಮಂಥನದಲ್ಲಿ ಅದೊಂದು ಫೈಟ್ ಇರುತ್ತೆ, ಆ ಸ್ಟ್ರಗಲ್ ಇರುತ್ತೆ. ಅದಕ್ಕೋಸ್ಕರ ಅವರು ಶೂಟಿಂಗ್ ಮುಗಿದು ಒಂದು ವಾರ ಆದ್ಮೇಲೆ ಓಕೆ ಅಮ್ಮ ಎಲ್ಲ, ಯಾಕಂದ್ರೆ ಮೆಂಟಲಿ ಅಷ್ಟು ಡಿಸ್ಟರ್ಬಿಂಗ್ ಆಗಿತ್ತು ಕೆಲವೊಂದು situations, and she coped up very very well. So thank you.
ಇಲ್ಲ, ಅಂದ್ರೆ ನಾನ್ ಆತರ ಅವ್ರ ಕಲ್ಪನೆಗೆ ಜೀವ ತುಂಬಾ ಕಾರಣನೂ ಅವರೇ. ಯಾಕಂದ್ರೆ ಹಿಂಗೇ ಬರ್ಬೇಕು, ಹಿಂಗೇ ಮಾಡ್ಬೇಕು ಅನ್ನೋದನ್ನ ಅವ್ರು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಒಂದು ಎಲ್ಲ ಥ್ರೂ ಔಟ್ the journey ಅವ್ರೊಂದು back ಬೋನ್ ಆಗಿ ನಿಂತಿದ್ದಾರೆ. ಪ್ರತಿಯೊಬ್ಬರ ಒಂದು ಕ್ಯಾರೆಕ್ಟರ್ ಆ ತೆರೆ ಮೇಲೆ ಹಂಗ್ ಕಾಣ್ಬೇಕು ಅಂತಂದ್ರೆ ಅವರು ಅಷ್ಟು ಎಫರ್ಟ್ ಅವ್ರದ್ದು ಇದೆ ನಮ್ ಜೊತೆ, ನಮ್ಮ ಅಭಿನಯದ ಜೊತೆ ಅಂತ ಹೇಳಕ್ ಇಷ್ಟಪಡ್ತೀನಿ. And Indu ma'am, thank you so much ನನಗೂ ಇದು ಒಂದು ಇದಕ್ಕೆ ಪಯಣಕ್ಕೆ ಪಾರ್ಟ್ ಮಾಡ್ಕೊಂಡಿದ್ದಕ್ಕೆ. ಅಂಡ್ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.